ನಮಸ್ಕಾರ ಸ್ನೇಹಿತರೆ, ಇಂದಿನ ವಿಡಿಯೋದಲ್ಲಿ ಸಂಭವನೀಯ ಪ್ರಶ್ನೋತ್ತರಗಳನ್ನು ನೋಡ್ತಾ ಹೋಗೋಣ. ಮೊದಲನೇ ಪ್ರಶ್ನೆ, GI tag ಅನ್ನು ವಿಸ್ತರಿಸಿ ಆರ್ ಎಕ್ಸ್ಪ್ಯಾಂಡ್ GI tag. ಉತ್ತರ, ಜಿಯೋಗ್ರಫಿಕಲ್ ಇಂಡಿಕೇಶನ್ಸ್ ಆರ್ ಭೌಗೋಳಿಕ ಸೂಚ್ಯಂಕ. GI tag ಅಂದರೆ ಭೌಗೋಳಿಕ ಸೂಚ್ಯಂಕ ಅಂತ ಹೇಳಿ ಕರಿತೇವೆ. ಅಂದರೆ ಒಂದು ವಸ್ತುವಿನ ಮೂಲ ಪ್ರದೇಶವನ್ನು ಗುರುತಿಸುವುದಾಗಿದೆ ಮತ್ತು ಅದರ ಮಾರುಕಟ್ಟೆ ಮೌಲ್ಯವನ್ನು ಹೆಚ್ಚಿಸುವ ಒಂದು ಸೂಚ್ಯಂಕವಾಗಿದೆ. GI tag ಪಡೆದ ಮೊದಲ ವಸ್ತು ಯಾವುದು? ಉತ್ತರ, GI ಟ್ಯಾಗನ್ನು ಪಡೆದ ಮೊದಲ ವಸ್ತು ಡಾರ್ಜಿಲಿಂಗ್ ಟೀ, ಅದು 2004ರಲ್ಲಿ. ಈ GI ಟ್ಯಾಗ್ನ ಅವಧಿ 10 ವರ್ಷಗಳವರೆಗೆ ಇರುತ್ತೆ. ನಂತರದಲ್ಲಿ ಇದನ್ನು ನವೀಕರಣ ಕೂಡ ಮಾಡಿಕೊಳ್ಳಲು ಅವಕಾಶ ಇರುತ್ತದೆ. ಕರ್ನಾಟಕ ರಾಜ್ಯದಿಂದ ಮೊದಲ GI tag ಪಡೆದ ವಸ್ತು ಯಾವುದು? ಕರ್ನಾಟಕ ರಾಜ್ಯದಿಂದ GI tag ಪಡೆದ ಮೊದಲ ವಸ್ತು ಅಥವಾ ಪದಾರ್ಥ ಎಂದರೆ ಮೈಸೂರು ರೇಷ್ಮೆ ಆಗಿದೆ. ಕರ್ನಾಟಕದಲ್ಲಿರುವ ಹುಲಿ ಸಂರಕ್ಷಣಾ ತಾಣಗಳು ಯಾವುವು? ಹುಲಿ ಸಂರಕ್ಷಣಾ ತಾಣಗಳ ಬಗ್ಗೆ ನೋಡೋದಕ್ಕಿಂತ ಮೊದಲು ಒಂದು ಮಾಹಿತಿ. 1973ರ ಪ್ರಾಜೆಕ್ಟ್ ಟೈಗರ್ ಅಡಿಯಲ್ಲಿ ನಮ್ಮ ರಾಷ್ಟ್ರೀಯ ಪ್ರಾಣಿ ಹುಲಿಯನ್ನು ಸಂರಕ್ಷಣೆ ಮಾಡೋದಕ್ಕೋಸ್ಕರ ಭಾರತದಲ್ಲಿ ಹುಲಿ ಸಂರಕ್ಷಣಾ ತಾಣಗಳನ್ನು ಸ್ಥಾಪಿಸಲಾಗಿದೆ. 1973ರಲ್ಲಿ 8 ಹುಲಿ ಸಂರಕ್ಷಣಾ ತಾಣಗಳನ್ನು ಘೋಷಣೆ ಮಾಡಲಾಗಿತ್ತು. ಹುಲಿ ಗಣತಿಯನ್ನು 2006ರಿಂದ ಪ್ರತಿ 4 ವರ್ಷಗಳಿಗೆ ಒಮ್ಮೆ ಹುಲಿ ಗಣತಿಯನ್ನು ಕೂಡ ಮಾಡಿಕೊಂಡು ಬರ್ತಾ ಇದ್ದಾರೆ. ಕರ್ನಾಟಕದಲ್ಲಿರುವ ಹುಲಿ ಸಂರಕ್ಷಣಾ ತಾಣಗಳು ಅಂದರೆ ಒಂದು ಬಂಡೀಪುರ, ಬಿಳಿಗಿರಿ ರಂಗನ ಬೆಟ್ಟ ಹುಲಿ ಸಂರಕ್ಷಣಾ ತಾಣ, ಅಣಶಿ ಹುಲಿ ಸಂರಕ್ಷಣಾ ತಾಣಗಳು, ಭದ್ರಾ ಹುಲಿ ಸಂರಕ್ಷಣಾ ತಾಣಗಳು, ನಾಗರಹೊಳೆ ಹುಲಿ ಸಂರಕ್ಷಣಾ ತಾಣಗಳು. ಭಾರತದ ಅತಿದೊಡ್ಡ ಹುಲಿ ಸಂರಕ್ಷಣಾ ತಾಣ ಯಾವುದು? ಉತ್ತರ, ನಾಗಾರ್ಜುನ ಸಾಗರ ಶ್ರೀಶೈಲಂ. ಇದು ಆಂಧ್ರ ಪ್ರದೇಶದಲ್ಲಿ ಕಂಡುಬರುತ್ತದೆ. ಭಾರತದ ಅತಿ ಚಿಕ್ಕ ಹುಲಿ ಸಂರಕ್ಷಣಾ ತಾಣ ಯಾವುದು? ಉತ್ತರ, ಬೋರ್ ಟೈಗರ್ ರಿಸರ್ವ್. ಇದು ಮಹಾರಾಷ್ಟ್ರ ರಾಜ್ಯದಲ್ಲಿ ಕಂಡುಬರುತ್ತದೆ. ಭಾರತದ ಮೊದಲ ಹುಲಿ ಸಂರಕ್ಷಣಾ ತಾಣ ಯಾವುದು? ಉತ್ತರ, ಜಿಮ್ ಕಾರ್ಬೆಟ್, ಉತ್ತರಾಖಂಡದಲ್ಲಿ 1973 ಮತ್ತು 74ರಲ್ಲಿ ಸ್ಥಾಪನೆಯಾಗಿರುವುದು ಪ್ರಾಜೆಕ್ಟ್ ಟೈಗರ್ ಅಡಿಯಲ್ಲಿ.
ಕರ್ನಾಟಕದ ಮೊದಲ ಹುಲಿ ಸಂರಕ್ಷಣಾ ತಾಣ ಯಾವುದು? ಉತ್ತರ ಬಂಡೀಪುರ, 1973 ಮತ್ತು 74ರಲ್ಲಿ. ಕರ್ನಾಟಕದ ಮೊದಲ ತೋಳ ವನ್ಯಜೀವಿ ಧಾಮ ಎಲ್ಲಿದೆ? ಉತ್ತರ ಬಂಕಾಪುರ. ಕೊಪ್ಪಳ ಜಿಲ್ಲೆಯ ಗಂಗಾವತಿಯಲ್ಲಿ ಕಂಡುಬರ್ತಕ್ಕಂಥದ್ದು ಬಂಕಾಪುರ. ಇಲ್ಲಿ 822 ಎಕರೆ ಪ್ರದೇಶವನ್ನು ಬಂಕಾಪುರ ತೋಳ ವನ್ಯಜೀವಿ ಧಾಮವನ್ನು ನಿರ್ಮಿಸಲಾಗಿದೆ. ಭಾರತದ ಮೊದಲ ಗುಪ್ತ ಪುಷ್ಪಿ ಉದ್ಯಾನವನ ಎಲ್ಲಿದೆ? ಉತ್ತರ ಡೆಹ್ರಾಡೂನ್. ಭಾರತದ ಮೊಟ್ಟಮೊದಲ ಗುಪ್ತಪುಷ್ಪಿ ಉದ್ಯಾನವನ ಉತ್ತರಾಖಂಡ್ ರಾಜ್ಯದ ಡೆಹ್ರಾಡೂನ್ ಜಿಲ್ಲೆಯ ಚಕರಾತ ಎನ್ನುವಲ್ಲಿ ನಿರ್ಮಿಸಲಾಗ್ತಾಯಿದೆ. ಈ ಒಂದು ಉದ್ಯಾನವನದ ವಿಶೇಷತೆ ಅಂದರೆ ಪಾಚಿ, ಜರಿಗಿಡ, ಕಲ್ಲು ಹೂಗಳು ಜೊತೆಗೆ ಶಿಲೀಂಧ್ರಗಳು ಸೇರಿದಂತೆ ಏಕಕೋಶೀಯ ಸಸ್ಯಗಳನ್ನು ಒಳಗೊಂಡಿರುವುದು ಇದರ ವಿಶೇಷವಾಗಿದೆ. ಭಾರತದಲ್ಲಿ ಏಷ್ಯಾಟಿಕ್ ಸಿಂಹಗಳೆಷ್ಟಿವೆ? ಉತ್ತರ 674 ಏಷ್ಯಾಟಿಕ್ ಸಿಂಹಗಳಿವೆ. ಈ ಏಷ್ಯಾಟಿಕ್ ಸಿಂಹಗಳನ್ನು ನಾವು ಗುಜರಾತ್ ರಾಜ್ಯದಲ್ಲಿ ಮಾತ್ರ ನೋಡಬಹುದು ಅಥವಾ ಅದಕ್ಕೆ ಮಾತ್ರ ಸೀಮಿತವಾಗಿದೆ ಎಂದೇ ಹೇಳಬಹುದು. 1965ರಿಂದ ಪ್ರತಿ 5 ವರ್ಷಕ್ಕೊಮ್ಮೆ ಸಿಂಹಗಣತಿಯನ್ನು ಮಾಡಲಾಗುತ್ತಿದೆ. ಇದನ್ನು ನಡೆಸ್ತಕ್ಕಂಥದ್ದು ಗುಜರಾತ್ ರಾಜ್ಯ ಸರ್ಕಾರದ ಅರಣ್ಯ ಇಲಾಖೆಯವರು. ಕರ್ನಾಟಕದ ಮೊದಲ ಚಾಕೊಲೇಟ್ ಪಾರ್ಕ್ ಎಲ್ಲಿದೆ? ದಕ್ಷಿಣ ಕನ್ನಡ ಜಿಲ್ಲೆಯ ಪುತ್ತೂರಿನಲ್ಲಿ ಕರ್ನಾಟಕದ ಮೊದಲ ಚಾಕೊಲೇಟ್ ಪಾರ್ಕನ್ನು ನಿರ್ಮಿಸಲಾಗಿದೆ. ಬೆಂಗಳೂರಿನ ದೇವನಹಳ್ಳಿ ನ್ಯಾನೋ ವಿಜ್ಞಾನ ತಂತ್ರಜ್ಞಾನ ಪಾರ್ಕನ್ನು ಸ್ಥಾಪಿಸಲಾಗಿದೆ. ತುಮಕೂರಿನ ಪಾವಗಡದಲ್ಲಿ ಸೌರ ವಿದ್ಯುತ್ ಪಾರ್ಕನ್ನು, ದಕ್ಷಿಣ ಕನ್ನಡದ ಪುತ್ತೂರಿನಲ್ಲಿ ಮೆಗಾ ಸೀ ಫುಡ್ ಪಾರ್ಕನ್ನು ನಿರ್ಮಾಣಗೊಳ್ಳುತ್ತಿದೆ. ಮೆಕ್ಕೆಜೋಳ ಪಾರ್ಕ್ ರಾಣೆಬೆನ್ನೂರಿನಲ್ಲಿ, ಸ್ಪೈಸ್ ಪಾರ್ಕನ್ನು ಬ್ಯಾಡಗಿಯಲ್ಲಿ ನಿರ್ಮಿಸಲಾಗಿದೆ. ಮೆಗಾ ಫುಡ್ ಪಾರ್ಕನ್ನು ತುಮಕೂರು ವಸಂತ ನರಸಾಪುರದಲ್ಲಿ ಸ್ಥಾಪಿಸಲಾಗಿದೆ. ತೆಂಗು ಟೆಕ್ನೋ ಪಾರ್ಕನ್ನು ತಿಪಟೂರಿನ ಕೋನೆಹಳ್ಳಿಯಲ್ಲಿ ಸ್ಥಾಪಿಸಲಾಗಿದೆ. ರೈಸ್ ಪಾರ್ಕನ್ನು ಕಾರಟಗಿಯಲ್ಲಿ ನಿರ್ಮಿಸಲಾಗಿದೆ. ಸಾಗರೋತ್ಪನ್ನಗಳ ಪಾರ್ಕನ್ನು ಎಲ್ಲಿ ಸ್ಥಾಪಿಸಲಾಗಿದೆ? ಮಂಗಳೂರು. ಭಾರತದ ಅತಿ ಉದ್ದದ ಸರಕು ಸಾಗಣೆ ರೈಲು ಯಾವುದು? ಉತ್ತರ ವಾಸುಕಿ. ಇದು 3.5 ಕಿಲೋಮೀಟರ್ ಅಷ್ಟು ಉದ್ದದಷ್ಟಿದೆ. ಭಾರತದ ಮೊಟ್ಟಮೊದಲ ಭೂಶಾಖಾ ವಿದ್ಯುತ್ ಉತ್ಪಾದನಾ ಘಟಕ ಎಲ್ಲಿದೆ? ಉತ್ತರ ಲಡಾಖ್.
ಭಾರತದ ಮೊದಲ ಕಾರ್ಮಿಕ ಚಳುವಳಿಯ ಮ್ಯೂಸಿಯಂನ್ನು ಎಲ್ಲಿ ಸ್ಥಾಪಿಸುತ್ತಿದ್ದಾರೆ? ಭಾರತದ ಮೊದಲ ಕಾರ್ಮಿಕ ಚಳುವಳಿಯ ಮ್ಯೂಸಿಯಂನ್ನು ಕೇರಳದ ಅಳಪ್ಪುಳದಲ್ಲಿ ಸ್ಥಾಪಿಸಲಾಗುತ್ತಿದೆ. ವಿಶ್ವದ ಅತ್ಯಂತ ಮಲಿನ ರಾಜಧಾನಿ ಯಾವುದು? ಉತ್ತರ ದೆಹಲಿ. ಆಗ್ನೇಯ ಏಷ್ಯಾ ಗ್ರೀನ್ ಪೀಸ್ ಸಂಸ್ಥೆಯು ತನ್ನ ಬಿಡುಗಡೆ ಮಾಡಿರ್ತಕ್ಕಂಥ ಗ್ರೀನ್ ಪೀಸ್ ಎಂತಕ್ಕಂಥ ತನ್ನ ವರದಿಯಲ್ಲಿ ದೆಹಲಿ ಜಗತ್ತಿನಲ್ಲೇ ಅತ್ಯಂತ ಮಾಲಿನ್ಯಕರ ನಗರ ಎಂದು ವರದಿಯನ್ನು ಮಾಡಿದೆ. ಭಾರತದ ಮೊದಲ ಗುಡುಗು ಬಿರುಗಾಳಿ ಸಂಶೋಧನಾ ಕೇಂದ್ರ ಎಲ್ಲಿದೆ? ಉತ್ತರ ಒಡಿಶಾದ ಬಾಲ್ಸೂರ್. ಭಾರತದ ಹವಾಮಾನ ಇಲಾಖೆಯು ಒಡಿಶಾದ ಬಾಲ್ಸೂರ್ನಲ್ಲಿ ಭಾರತದ ಮೊದಲ ಗುಡುಗು ಬಿರುಗಾಳಿ ಸಂಶೋಧನಾ ಕೇಂದ್ರವನ್ನು ಪ್ರಾರಂಭಿಸಿದೆ. ಭಾರತದಲ್ಲಿ ರೇಬಿಸ್ ಮುಕ್ತ ಮೊದಲ ರಾಜ್ಯ ಯಾವುದಾಗಿದೆ? ಉತ್ತರ ಗೋವಾ ರಾಜ್ಯವು ರೇಬಿಸ್ ಮುಕ್ತ ಮೊದಲ ರಾಜ್ಯ ಎಂಬ ಕೀರ್ತಿಯನ್ನು ಪಡೆದುಕೊಂಡಿದೆ. ಭಾರತದ ಮೊಟ್ಟ ಮೊದಲ ಡಿಜಿಟಲ್ ವಿಶ್ವವಿದ್ಯಾಲಯ ಎಲ್ಲಿದೆ? ಉತ್ತರ ಕೇರಳ. ಕೇರಳ ರಾಜ್ಯದ ತಿರುವನಂತಪುರದಲ್ಲಿ ಭಾರತದ ಮೊಟ್ಟ ಮೊದಲ ಡಿಜಿಟಲ್ ವಿಶ್ವವಿದ್ಯಾಲಯ ಕೇರಳ ಡಿಜಿಟಲ್ ವಿಜ್ಞಾನಗಳ ವಿಶ್ವವಿದ್ಯಾಲಯವನ್ನು ಆರಂಭಿಸಿದೆ. ದೇಶದ ಮೊದಲ ವಾಟರ್ ಪ್ಲಸ್ ನಗರ ಯಾವುದು? ಉತ್ತರ ಮಧ್ಯಪ್ರದೇಶದ ಇಂದೋರ್. ಈ ಮಧ್ಯಪ್ರದೇಶದ ಇಂದೋರ್ ನಗರ ದೇಶದ ಮೊದಲ ವಾಟರ್ ಪ್ಲಸ್ ನಗರ ಎಂದು ಪ್ರಸಿದ್ಧಿಯನ್ನು ಪಡೆದುಕೊಂಡಿದೆ. ರಾಜ್ಯದಲ್ಲಿ ಮೊದಲ ಹೆಣ್ಣು ಮಗು ವೃತ್ತವನ್ನು ಸ್ಥಾಪಿಸಿದ ನಗರ ಯಾವುದು? ಉತ್ತರ ಬೀದರ್. ಭಾರತದ ಮೊದಲ ಶ್ರೀಗಂಧ ವಸ್ತು ಸಂಗ್ರಹಾಲಯವನ್ನು ಎಲ್ಲಿ ಸ್ಥಾಪಿಸಲಾಗಿದೆ? ಉತ್ತರ ಮೈಸೂರಿನಲ್ಲಿ ಭಾರತದ ಮೊದಲ ಶ್ರೀಗಂಧ ವಸ್ತು ಸಂಗ್ರಹಾಲಯವನ್ನು ಸ್ಥಾಪಿಸಲಾಗಿದೆ. Thank you. Please like, share, subscribe.